Hello dreamers, ಇವತ್ತು ನವೆಂಬರ್ 13, 2024, ಟೈಮ್ 6 ಗಂಟೆ 25, ಸಾರಿ 30 ನಿಮಿಷ. ಸೊ ಒಂದು ಇಡೀ ರಾಜ್ಯ ಖುಷಿ ಪಡೋ ವಿಚಾರ ಹೇಳ್ತೀನಿ ಕೇಳ್ರಿ. ಜಲ್ದಿ ಹೇಳತ್ತೀನಿ ಗುರುನಾ, ಇವತ್ತು ಜಲ್ದಿ ಐತಿ ನೋಡ. ಲೈಟಾಗಿ ರುಟೀನ್ ಚೇಂಜ್ ಆಗತೈತಿ, ಇನ್ನೇನಿದ್ರು ವರ್ಕೌಟ್ ಮಾಡ್ಬೇಕಷ್ಟ. ಸೊ ಎಲ್ಲ ವಿಡಿಯೋರು ಎಲ್ಲರೂ ಆಲ್ಮೋಸ್ಟ್ ಕ್ರಿಯೇಟರ್ಸ್ ಫಸ್ಟಿಗೆ ಒಂದು ಹುಕ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೇಕು, ಹೂ ಅಂತೇಳಿ ಚಾಲು ಮಾಡ್ಬೇಕಂತೇಳಿ ಅಡ್ವೈಸ್ ಕೊಡ್ತಿರ್ತಾರೆ, ಹೇಳ್ತಿರ್ತಾರೆ, ಎಲ್ಲರೂ ಮಾಡ್ತಾರನು ಕೂಡ. ಹಾಂ, ನಮ್ಮ ವಿಡಿಯೋ ನೋಡಿದ್ರೆ ಪೊಲಿಟಿಷಿಯನ್ಸ್ ಭಾಷಣ ಆಗಿರ್ತೈತಿ, ಸ್ಪೀಚ್ ಆ ರೇಂಜಿಗೆ ಸ್ಟಾರ್ಟ್ ಆಗ್ತಿರ್ತೈತಿ. Don't worry, ಇದು ನಮ್ಮ ಲೈಫ್, ಇದು ನಮ್ಮ ಲೈಫು, ಇಲ್ಲಿ ನಮ್ಮದೇ rules, my life my rules.
My life my rule. हाँ, ओके।
ಮಾಡುವ ಅದನ್ನು ಮಾಡುವ, ಬಟ್ ಬೇರೆ ಯಾವ್ದಾರು ವಿಡಿಯೋಕ್ಕೆ ಅದು ಮಾಡೋಕೆ ಚಲೋ. ಬಟ್ ಇದು ನಮ್ಮ ಲೈಫ್ ಸ್ಟೋರಿ ಇಲ್ಲ, ಮೂಡ್ ಇದ್ದಂಗೆ, ಟೈಮ್ ಇದ್ದಂಗೆ, ವೆದರ್ ಇದ್ದಂಗೆ ಮಾತು ಬರ್ತಿರ್ತಾವ. ಸೊ ಹಿಂಗಾಗಿ ಸ್ಟಾರ್ಟ್ ಮಾಡ್ಬೇಕಾಗ್ತೈತೆ. Welcome back to my channel with a new day of my life. ಇದು ನನ್ನ ಜೀವನದ ಆಗುಹೋಗುಗಳ ಮೆರವಣಿಗೆ ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ. And the weather is cold, chilled ಆಗೈತಿ. ಇದು ನಮ್ಮ ಸುತ್ತಮುತ್ತಲಿನ ವಾತಾವರಣ ಹೆವಿ ಚಂದ ಐತಿ. ನಾವೇ ಭಾಗ್ಯವಂತರು, ನಾವೇ ಪುಣ್ಯವಂತರು ಇಲ್ಲಿ ಇರಾಕ. ಸಿಟ್ಟಾಗಿದ್ದವ್ರು ಸತ್ರಿ ನೋಡ್ರಿ ಇಲ್ಲಿ. ಬೂಮ್, ಒಂದೇ ಒಂದು ಹುಳಕ್ಕೆ ಅಡ್ರೆಸ್ ಗೊತ್ತಿರ್ಲಿಲ್ಲ ನಮ್ಮ ಮನೆಗೆ ಬರಾಕ. ಟುಮ್ ಟುಕ್ ಟುಮ್ ಟುಕ್ ಟುಮ್ ಟುಮ್.
ಆ್ಯಕ್ಚುಲಾಗಿ ಸ್ವಲ್ಪ ವಾರ್ಮಪ್ ಟೈಪ್ ಮಾಡಬೇಕಾಗಿದೆ, because my body weight is too high ಅನ್ಕೋತೀನಿ. ನನ್ನ ಹೈಟಿಗೆ ಕಂಪೇರ್, ನನ್ನ ಹೈಟಿಗೆ ಒಂಥರ ಮ್ಯಾಚ್ ಮಾಡೋದಲ್ಲಿ in healthy way body weight is ಒಂದು 30 kg, almost 25 to 30 kg ಹೆಚ್ಚಿಗೈತಿ. So that I need to warm up my body so that I can avoid any injuries. Injury ಅಂದ್ರೇನು? ಸಣ್ಣ ಸಣ್ಣ ಸೊ ಇಲ್ಲಿ ಏನಂತಾರೆ, ಜಾಯಿಂಟ್ಸ್ ಆಗಿ ಜಾಯಿಂಟ್ಸ್ದಾಗ ಸೊ ಜಾಸ್ತಿ ವೇಟ್ ಐತಲ್ಲ, ಸೊ ಒಮ್ಮಿನೊಮ್ಮೆ ರನ್ನಿಂಗ್ ಮಾಡಿದೆ ಇಲ್ಲ ಜಾಸ್ತಿ ಏನ್ರ ವೇಟ್ ಹಾಕಿ ಪುಷಪ್ ಮಾಡಿದೆ ಅಂತೇಳಿರಿ, so these can be injury. So ಅದಕ್ಕೆ ಸ್ವಲ್ಪ ಲೈಟಾಗಿ ಫಸ್ಟ್ ಭಾಳ ದಿವಸ ಐತಲ್ಲ, ಅದಕ್ಕೆ ಸೊ ಎಲ್ಲ ಇದು ಆಗಿರುತ್ತೆ, ಸ್ವಲ್ಪ ಗ್ರೀಸ್ ಹೊಡ್ದಂಗೆ ಆಗ್ಬೇಕಲ್ಲ. ಸೊ ಹೀಗಾಗಿ ಸ್ವಲ್ಪ ಲೈಟಾಗಿ ವಾರ್ಮ್ ಅಪ್ ಮಾಡಿದೆ ಅಂತೇಳಿ ಬಾಡಿಗೆ ಅರ್ಥ ಆಗ್ತೈತಿ ಇವ ಏನೋ ಮಾಡತ್ತಾನ ಅಂತೇಳಿ. So body can recognize my activity so that they can handle the pressure, ಗೊತ್ತಾ? ಸೊ ಅದಕ್ಕಾಗಿ ವಾರ್ಮ್ ಅಪ್ ಮಾಡ್ಬೇಕಂತ. ರನ್ನಿಂಗ್ನು ಜಾಸ್ತಿ ಒಮ್ಮೆ ಮಾಡಿದ್ರೆ ಅಂತೇಳಿರಿ, ನನ್ನ ಹೈಟಿಗೆ ನೋಡಿದ್ರೆ ಒಂದು 75, 72, 73, 75 ತನ ನಂದೊಂದು ಗೋಲ್ ಅಂದ್ರೆ that is the best weight for my height ಅನ್ಕೋತೀನಿ. ಬಟ್ ಈಗಿರೋದು ಆ್ಯಕ್ಚುಯಲ್ ಹೈಟ್ ವೇಟ್ ನೋಡಿದ್ರೆ ಒಂದು 95 ಮೇಲೆ ಐತಿ, 96, 97 ಇರ್ಬೋದು ಮೋಸ್ಟ್ಲಿ. ಅದಕ್ಕಾಗಿ ಸೊ ಒಮ್ಮೆ ರನ್ನಿಂಗ್ ನೆಕ್ಸ್ಟ್ ನೀವು ಮಾಡಿದ್ರು ಹೇಳತ್ತೀನಿ, ಏನೋ ಫಿಟ್ನೆಸ್ನಾಗ ಏನು ಫಿಟ್ನೆಸ್ನಾಗ ಅಪಾರವಾದ ಜ್ಞಾನ ಏನಿಲ್ಲ, ಅಲ್ಪ ಜ್ಞಾನನೇ ಐತಿ, ಕ್ಲಿಯರ್ ಐತಿ ಏನು. ಸೊ ಅದ್ರ ಸಂಬಂಧ ಇವೇನ ನೀ ಇರ್ತಾವಲ್ಲ ಮೊಳಕಾಲು ಜಾಯಿಂಟ್ಸ್ ಹೋತ ಹೊಯ್ಕೋತ ಹೊಯ್ಕೋತ ಹೋಗ್ಬಿಡ್ತಾವ. ಅಷ್ಟು ಒಮ್ಮೆ ನೀವು ಆ ರೇಂಜಿಗೆ ಅಷ್ಟು ವೇಟ್ ತೊಗೊಂಡು ಓಡಿದ್ರಿ ಅಂದ್ರೆ, ಸೊ ಅದಕ್ಕಾಗಿ ಫಸ್ಟ್ ಓಡ್ರಿ, ನಡಿ ಏನಿಲ್ಲ, ಬಟ್ ಸ್ವಲ್ಪ ವಾಕಿಂಗ್ ಆದ ಬಳಿಕ ಸೊ ಬಾಡಿ ಎಲ್ಲ ಆರ್ಗನ್ಸ್ನು ಅರ್ಥ ಮಾಡ್ಕೋಬೇಕಲ್ಲ. ರನ್ನಿಂಗ್ ಮಾಡೋದ ನೀವು ನೆಕ್ಸ್ಟ್ ಪ್ರಿಪೇರ್ ಆಗ್ಬೇಕಂತ. ನೀವು ಒಮ್ಮೆ ಡಗ್ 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 ಓಡಿದ್ರೆ ಅಂದ್ರೆ Life is race ಅನ್ಬೇಕಾತೈತಿ. So life is not race ಅನ್ಬೇಕಾತೈತಿ. So be careful guys, ತಿಳಿದು ನಡ್ರಿ. ಸೊ ಬಾಡಿ ಕೆಟ್ಟದಕ್ಕೆ ಅಥವಾ ಕಂಫರ್ಟ್ ಇದ್ದಿದ್ದಕ್ಕೆ ಜಲ್ದಿ ಸೆಟ್ ಆಗ್ಬಿಡ್ತೈತಿ. ಈ ಇಂಥವೇನ್ರ ವರ್ಕೌಟ್ ಗಿರ್ಕೌಟ್ ಅವಲ್ಲ, ಇವೆಲ್ಲ ಸ್ವಲ್ಪ ಲೇಟಾಗಿ ಹಿಡಿತೈತಿ. ಬಟ್ ಅವಕ್ಕರನ್ನ ಬಿಡಬಾರ್ದ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕು. ಅದ್ರಾಗ ವಿಡಿಯೋ ಮಾಡೋದ್ರಾಗ ಹೆಂಗೆ ನಮ್ಮ ಕನ್ಸಿಸ್ಟೆನ್ಸಿ ಫೇಲ್ ಆಗತೈತಲ್ಲ, ಆ ಟೈಪ್ ಹಂಗೆ ಫೇಲ್ ಆಗಬಾರ್ದು. Right now I mean that phase which is everybody face this phase. ಏನು ಫೇಸ್ ಅಂದ್ರೆ ಅದು ಏನು ಮಾಡಾತೀವಿ, ಏನು ಆಗತೈತಿ, ಏನು ಮಾಡಬೇಕು, ಏನು ಮಾಡಿದ್ರೆ ಏನಾಗುತ್ತೆ ಎಲ್ಲ ಗೊತ್ತಿರ್ತೈತಿ, ಬಟ್ ಮಾಡ್ತಿರಲ್ಲ. ಅಂಥ ಫೇಸ್ ಒಳಗಿದ್ದೀನಿ ಈಗ. ಇರಲಿ, ಆ ಫೇಸ್ನ ಫೇಸ್ ಮಾಡ್ಕೊಂಡು ಹೊಸ ಫೇಸನ್ನ ತರೋಮಂತೆ. ನಾವು ಬೆಂಕಿ ಹಚ್ಚಿಲ್ಲ ನೀರು ಕಾಯಕ. ಸೊ ಸೂಪರ್ ರನ್ನಿಂಗ್ ಮಾಡಬೇಕು ಇವತ್ತು ಅಂಥೇಳಿ ಪ್ಲ್ಯಾನ್ ಇಟ್ಕೊಂಡಿನಿ. ನೋಡು ಏನಾಗ್ತೈತೆ. ಅದಕ್ಕೆ ಮಕ್ಕೊಂಡಿಲ್ಲ ಈಗ, ಇಷ್ಟೇ ಕಂಟ್ರೋಲ್ ಮಾಡಿ ಎದ್ದೀನಿ ಸದ್ ನೋಡ್ರಿ, ಇಲ್ಲಿ ಮಕ್ಕೊಂಡಿಲ್ಲ. Can do it by, you can do it. ಶಕ್ಕಿ ತಪ್ಪಕತ್ತೆ, ಶಕ್ಕಿ ತಪ್ಪಕತ್ತೆ. ಹುಳ ನೋಡಿ ಎಟ್ಟ ಇವಾಗ ಬಿಳಿ ಹುಳಗ.
ಎದ್ರು ಬಿಳಿ ಹುಳ ಅಲ್ಲ, ಮತ್ತ ಹುಳು ತಂದಿನಿ ಏನೋ ಅಂತಾರಲ್ಲ, 1200 ರೂಪಾಯಿ ಖರ್ಚು ಮಾಡ್ಕೊಂಡು.
ಇಲ್ಲಿ ನೋಡ್ರಿ, ಇಲ್ಲಿ ಬಿಳಿ ಹುಳ ತಿಂದು ತಿಂದು ಮುಗಿಸ್ಬಿಡ್ತಾವ ಅಲ್ಲಿ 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 ಹುಳನ. ಈ ಊಟ ಜೂಟ ಜಾಸ್ತಿ ಮಾಡ್ತಾವೆ. ಬಕ್ಕಳದವು ಅಂದ್ರೆ ಊಟ ಜಾಸ್ತಿ ಮಾಡಿಬಿಡ್ತಾವೆ ಎಲಿಗಳು. ಬಕ್ಕಳದವು ಅಂದ್ರೆ ಎಲ್ಲಿಗೆಲ್ಲ ತಿಂದು ಮುಗಿಸ್ಬಿಡ್ತಾವೆ.
ಮತ್ತ ಹಬ್ಬಗಳೇ ಹೋಗಲ್ಲ ಈಗ.
ಕಚ್ಕ ಕಚ್ಕ ಪುಚ್ಕ ಪುಚ್ಕ ಪುಚ್ಕ.
ಅದು ಹತ್ತಿದಾಗ ನಾ ಗಪ್ಪನೆ ಮಾಡಿ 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 ನೀರಿಗೆ ಬಂದು.
ಇಲ್ಲಿ ನೋಡ್ರಿ ಲೆಟ್ಟವ.
ಇಲ್ಲಿ ನೋಡು, ಮಡ್ಡಾಗ ಅಲ್ಲಿ ನೀರಿಗೆ ಬಂದಲ್ಲಿ ಕಾಯಿನೇ ಕಮ್ಮಿ ಜಗ್ಗದಲ್ಲಿ.
ಸೊ ಒಂದು ಇನ್ವಿಟೇಷನ್ ಐತ್ರಿ ಮ್ಯಾರೇಜಿದ್ದು, ಇಲ್ಲಿ ಅಫ್ಜಲ್ಪುರ್ಗೆ ಐತಿ. ಸೊ ನಾನೇ ಹೋಗ್ಬೇಕಾಗಿತ್ತು, ಬಟ್ ಇಲ್ಲಿ ನೋಡಿದ್ರೆ ಇವತ್ತು ಎಣ್ಣೆ ಹೊಡ್ಯಾಕ ಬರ್ತಾರೆ. ಇದಕ್ಕೆ ಅದು ಹುಳ ತೋರಿಸಲ್ಲ ಈಗ ಜಸ್ಟ್. ಅದಕ್ಕೆ ಎಣ್ಣೆ ಹೊಡ್ಯಾಕ ಬರ್ತಾರೆ, ನೀರು ಹಾಕ್ಬೇಕು ಪಂಪಿಗೆ. ಗೊತ್ತಿಲ್ಲ ಏನೇನಾಗತ್ತೆ. ಹ್ಞೂ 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 ನೀರು ಹಾಕ್ಬೇಕು.
ಸೊ ಇವಕ್ರ ಮೆಣಸಿನ್ಕಾಯಿ ಅಂತಾರೆ ರೀ. ತಿಂದ್ರೆ ಸಿಕ್ಕಾಪಟ್ಟೆ ಖಾರ ಇರ್ತಾವ. ಮೆಣ್ಸಿನ್ಕಾಯಿ ಅಂದ್ರೆ ತಿಂದಿರಿಲ್ಲ, ತುಟ್ಟಿ ಹೊಡೆದೈತಿ ಜಾಸ್ತಿ. ತುಟ್ಟಿ ಹೊಡ್ದಕ್ರ ಅಬ್ಸರ್ವ್ ಮಾಡಿರ್ಬೇಕು. ಪಟಕ್ಕನೆ ಇದು ಮಾಡೋದು ಅಂದ್ರೆ ನಕ್ಕಿವಿ ಇಲ್ಲ, ಏನೋ ಮಾಡ್ದೀವಿ ಅಂದ್ರೆ ಅವು ಏನು ಒಡೆದಿದ್ದಿರ್ತಾವಲ್ಲ ಆಗ್ಬಿಡ್ತಾವು. ಅದು ಅನ್ಕಂಡೀಷನಲ್ ಅಂದ್ರೆ ಹೇಳಾರಂತ ಇದು ಅದ. ಇವಕ್ಕೆ ಮೆಣ್ಸಿನ್ಕಾಯಿ ಅಂತಾರೆ ರೀ. ಸೊ these are the ಮೆಣಸಿನ್ಕಾಯಿ ಚಿಲ್ಲೀಸ್. ಸೂರ್ಯ ಹೊರಗೆ ಬಂದಾಯಿತು. ಲ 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 ಲ. ಸೊ ಹತ್ತಿ ಕಾಟನ್ನು ಹೋಯ್ತ್ರಿ ಒಂದು ರೌಂಡ್ ಬಿಡಿಸಿದ್ರು ಹತ್ತಿ. ಸೊ ಅದು ಆಲ್ಮೋಸ್ಟ್ 6 ಕ್ವಿಂಟಲ್, 6.5, 6.5 ಕ್ವಿಂಟಲ್ ಐತೆ. 6.5 ಕ್ವಿಂಟಲ್ ಹತ್ತಿ ಮಾರ್ಕೆಟಿಗೆ ಕಳಿಸಿದ್ವಿ. ಇನ್ನು ಒಂದು ಸರಿ ಅಥವಾ ಎರಡು ಸರಿ ಬಿಡಿಸಬಹುದು, ಅಂದ್ರೆ ಬರ್ಬೋದು, ಹತ್ತಿ ಹೊಡಿಬೋದು. ಏನೋ ಕಾಯಿ ಅದಾವ. ಆ್ಯಂಡ್ ತೊಗರಿ ಲೇಟ್ ನಮ್ದು ಆಲ್ಮೋಸ್ಟ್ ಕಾಯಿ ಆಗೈತೆ ನೋಡ್ರಿ ಇಲ್ಲಿ. ಕಾಯಿ ಆಗಿದ್ರಿ ಅಲ್ಲೆಲ್ಲ ಸ್ವಲ್ಪ ಹೂವು ಐತೆ, ಅದು ಕೂಡ ಆದಷ್ಟು ಬೇಗ ಕಾಯಿಗಳಾಗಿ ಪರಿವರ್ತನೆಗೊಂಡು ಆ ಕಾಯಿಗಳು ದಷ್ಟಪುಷ್ಟಗೊಂಡು ಅವುಗಳು ಒಣಗಿ ಸೊರಗಿ, ಸೊರಗಿ ಅಲ್ಲ ಬರೀ ಒಣಗಿ ನಂತರ ಅವುಗಳನ್ನು ಕಟಾವು ಮಾಡಿ ಮಷಿನ್ಗೆ ಅಥವಾ ಡಬ್ ದುಬ್ ಡಬ್ ದುಬ್ ಬಡ್ದು ಕಾಳು ಬೇರೆ ಹೊಟ್ಟು ಬೇರೆ ಎಲ್ಲ ಕಡಕ್ ಮಾಡಿ ಮಾರೋದು. ರನ್ನಿಂಗ್ ಮಾಡ್ಬೇಕಂದ್ರೆ ಅಲ್ಲಿ ರೋಡ್ ಮ್ಯಾಲೆ ಅಲ್ಲೇ ಹೋಗುಮ, ಸ್ವಲ್ಪ ಚಂದ ಆತೈತಿ. ಲಾ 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 ಲಾ. ಇಲ್ಲಿ ಹಂಗತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮೋಟ್ರ್ ಮೇಲೆ ಹಿಂಗಿಟ್ಟು ಬರೀ ಟ್ರಯಲ್ ನೋಡ್ರಿ ಹಂಗತೈತಿ. ಒಂದು ವಾಕ್ ಹೋಗ್ಬರ್ತೀನಿ ಚಂದ ಐತಿ.
ಈತ ಈತ ಡೆಫಿನೆಟ್ಲಿ ಇವತ್ತು ನಮ್ಮವ್ವ ಹೇಳ್ಬಿಟ್ಟಾಳೆ ಇವತ್ತು ಈತ ಅಂತೇಳಿ. ಸೊ ಅದಕ್ಕೂ ಕೆಲವೊಂದು ರೀಸನ್ಸ್ ಅದಾವ. ಏನಂದರೆ ಇವು ಒಳಗೆ ಹೋಗಿರ್ತಾವೆ, ಏನು ಹಿಪ್ ಬೋನ್ಸ್ ಗೊತ್ತಿಲ್ಲ, ಅವೇ ಇರ್ಬೋದು ಮೋಸ್ಟ್ಲಿ. ಸೊ ಇವು ಒಳಗೆ ಹೋಗಿರ್ತಾವೆ ನೋಡ್ರಿ, you can see ಇಷ್ಟು ಒಳಗೆ ಹೋಗಿರ್ತಾವೆ. ಪ್ಲಸ್ ಮಲಿಗೆ ಹಾಲು ಬಿದ್ದಿರ್ತಾವಂತಗ, ಕೆಚ್ಚಲು ದೊಡ್ಡದಾಗಿರ್ತೈತಿ, ಮಲಿ ದೊಡ್ಡದಾಗಿರ್ತಾವ. ಸೊ ಮಲಿಗೆ ಹಾಲು ಬಿದ್ದಿರ್ತಾವ ಅಂತ ಹೇಳ್ತಾರೆ. ಮತ್ತು ಎಮ್ಮಿನೂ ಸ್ವಲ್ಪ ಮೇವು ತಿನ್ನೋದು ಎಲ್ಲ ಕಡಿಮೆ ಮಾಡ್ತೈತಿ. ಅವೆಲ್ಲ ಗುಣಲಕ್ಷಣಗಳು ಅದ್ರದ್ದು. ಇವತ್ತು ಇದ್ರದ್ದು ಕಾದು ನೋಡ್ಬೇಕಿದೆ ಇವತ್ತು ಏನೇನು ಆತೈತೆ ಅಂತ ಹೇಳಿ. ಅದು ನೋಡ್ರಿ, be ready girl, you gonna have a new sister or brother, whatever, ಒಟ್ಟು ಗೊತ್ತಿಲ್ಲ ಏನು ಕಾಯ್ತಿರು. ಹೇಳ್ದೆ ನಿಮಗೆ, ಓಡಬೇಕು ಓಡಬೇಕು ಓಡಬೇಕು, life is the race. So ಅದಕ್ಕಾಗಿ ಓಡು. ಇವತ್ತು ಸುಮ್ಮನೆ ನೋಡಿದೆ, ಟ್ರಯಲ್ ಅಂತ ಅನ್ಕೋರಿ. ಏನು ಎಲ್ಲದಕ್ಕೂ ಟ್ರಯಲ್ ಮಾಡೋದೈತೆ ಗುರು. ಸುಮ್ಮ ಹೋಗಿ ಬಂದೆ ಒಂದು ರೌಂಡ್. ಏ my life my rules. ಅಯ್ಯೋ ಅಲ್ಲ, ಭಾಳ ದಿನ ಆಗಿತ್ತಲ್ಲ, ನೋಡಿದೆ ಆಗುತ್ತೋ ಇಲ್ಲೋ ಓಡಿದ್ರೆ ಅಂತೇಳಿ. I can go. ಒಂದು ಸರಿ ಮಾಡಿದವರು ಅದೇನಂತಾರಲ್ಲ, ಬಿಟ್ಟಿರ್ಬೋದು, ಬಟ್ ನೆನಪು ಹಾರಿಲ್ಲ. ಫಸ್ಟ್ ಅದು ಒಂದು ರೌಂಡ್, ಎರಡು ರೌಂಡ್, ಮೂರು ರೌಂಡ್, ಇನ್ನು ಹೆಚ್ಚಿಗೆ ಓಡ್ತೀನಿ. ಬಟ್ ಈಗ ಬೆಳಕಾಗೈತಲ್ಲ, ಸ್ವಲ್ಪ ಗಾಡಿ ಓಡಾಡ್ತಿರ್ತಾವೆ. ನಾ ಮೊಬೈಲ್ ಇಟ್ಟೆ ಅಂದ್ರೆ ಮತ್ತೆ ಏಲಿಯನ್ ಟೈಪ್ ನೋಡ್ತಾರಂತೆ ಬಂದೀನಿ. ಆ್ಯಕ್ಚುಯಲ್ ಫ್ಯಾಕ್ಟ್ ಹೇಳ್ಬೇಕಂದ್ರೆ ಬ್ಯಾಡ ಅಂಥೇಳಿ ಬಿಟ್ಟಿದ್ದೆ. ನಾಳೆ ಇದು ಕೇಳೋದು ಮಕ್ಕಳದೇನಾಗ್ಯದಲ್ಲ, ಅದನ್ನು ಹೊಳ್ಳಿ ಮಕ್ಕಳದಾಗಬಾರ್ದು, ಎದ್ದು ಬಿಡ್ಬೇಕು, ಎದ್ದು ಓಡ್ಬಿಡ್ಬೇಕು. ಸೊ ಕೆನಲ್ ನೀರು ಬಿಡ್ರಲ್ಲ, ಆ ನೀರಾಗ ಇದು ಬರತೈತಿಲ್ಲ ಅಂತ. ಏ ಗಾಯ್ಸಲ್ಲ ನೋಡ್ರಿ, ತೇಲುತ್ತಾ ಮುಳುಗುತ್ತಾ ಅಲ್ಲಿಗ ಇವ ಏನೋ ಬರತೈತಿ, ಏನೋ ಆದದ, ಏನೋ ಆದದ, ಏನೋ ಆದ ಗುರು, ಏನೋ ಆದ, ಏನೋ ಆದ, ಏನೋ ಆದ, ಏನೋ ಆದ, ಏನೋ ಆದ, ಏನದ, ಏನೋ ಆದ, ಏನದ ಬೇಕಲ್ಲ. What is that? Round ಹೊಡ್ಕೊಂಡ್ ಬರತೈತ ಅದು, ಚಿಂಚಿಕಿ ಚಿಂಚಿಕಿ ಅಂತ.
ಎಷ್ಟು ಪ್ರೆಷರ್ ಬಣ್ಣ ನೀರಿಂದ. ಹಾಂ, ಎಲ್ಲಿ ತಟ್ಟಿದ್ರು ನಿಂದ್ರುದಿಲ್ಲ, ಏನಿಲ್ಲ. ಹೆಂಗೆ ಹೋಗ್ತೈತೆ ನೋಡಿ ಅದು. ಬಮ್ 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 ಬ ಬಮ್ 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 ಬ ಬಮ್ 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 ಅಂಥದಕ್ಕೂ ಬ್ಯಾಕ್ಗ್ರೌಂಡ್ ಇರ್ತಾವಂತನ, ಅದಕ್ಕೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದೆ. ಡೈಲಾಗ್ ಗಿಲಾಗ್ ಬೇಕನ್ನ ಗುರು, ಡೈಲಾಗ್ ಗಿಲಾಗ್ ಬೇಕನ್ನ ಹೇಳ್ಬಿಡ ಈಗ. ಬೇಡ, ಬರೀ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಾಕು. That's okay, that's fine. Done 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 done. ಬಮ್ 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 ಬ ಬಮ್ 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 ಬ ಬಮ್ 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 ಬ ಬಮ್ ಬಮ್ ಬ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ಬೀಳ್ಕೊಟ್ಟೆ ಅದಕ್ಕೆ. ಗ್ರೇಟ, ಅಂತಿಂತವಕ್ಕೆಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಾಕತ್ತೀನಿ ಗುರ್ನ. ಹೋಗ್ಬಾ ಹೋಗ್ಬಾ, ದೇವ್ರು ನಿನ್ನ ಸಂದಾಗಿಟ್ಟಿರ್ಲಿ, ಹೋಗ್ಬಾ. ಟಾಟಾ ಬಾಯ್ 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 ಟಾಟಾ. ಚಲೋ ಗುರು, ಮುಂಜಾನೆ ನೆಟ್ ದೊಡ್ಡ ವೀಡಿಯೋ ಮಾಡಬ್ಯಾಡೋ, ಅದನ್ನು ಎಡಿಟ್ ಮಾಡಿ ಹಾಕೋದು ಹೆಂಗೆ ಅದನ್ನು? ನನ್ನ ಚಾನಲ್ ಗುರು, ಎಷ್ಟು ನಿಮಿಷಕ್ಕಾಗಲ್ಲ ಯಾಕೆ. ನೋಡೋರು ನೋಡಲಿ, ಬಿಡೋರು ಬಿಡಲಿ, ಇಂಟ್ರೆಸ್ಟ್ ಇದ್ದವ್ರು ನೋಡಿರ್ತಾರೆ, ಇರ್ಲಾರ್ದವ್ರು ಬಿಟ್ಟಿರ್ತಾರೆ. ಸೊ it's ನನ್ನ ಪ್ಯಾಷನ್ಗೋಸ್ಕರ ಮಾಡಿದ್ದಲ್ಲ, ಟು ಸ್ಟೋರ್ ಸಮ್ ಮೆಮೊರೀಸ್. ಇದು ನನ್ನ ಜೀವನದ ಆಗುಹೋಗುಗಳ ಮೆರವಣಿಗೆ, ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ ಅಂತ ಇದಕ್ಕೆ ಹೇಳೋದು ನಾ. ಏನಾದರೂ ಹೇಳ್ದೆ ಬಿ ರೆಡಿ, ಹಂಗೇನ್ರ ಇದ್ರೆ ಹೇಳು, ಹೋಗ್ಲಿ ಇರ್ತೀವಿ. ಹಾಲು ಬರ್ತಾವ್ರ ನಮ್ಮ ಮನ್ಯಾಗ ಇನ್ನೊಂದು ಒಂದಿನ ಇವತ್ತೆಲ್ಲ ನಾಳೆ ಹಾಲು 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 ಹಾಲು.